ಕೋಲಾರ ವಕೀಲರ ಸಂಘದಿಂದ ಹಿರಿಯ ಮತ್ತು ಸಾಧಕ ವಕೀಲರಿಗೆ ಸನ್ಮಾನ. ಕೋಲಾರ ವಕೀಲರ ಸಂಘದಿಂದ ವಕೀಲರ ಸಂಘದ ಭವನದಲ್ಲಿ ಹಿರಿಯ ಮತ್ತು ಸಾಧಕ ವಕೀಲರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾದ ವಿವೇಕ್ ಸುಬ್ಬಾರೆಡ್ಡಿಯವರು, ನಮ್ಮಲ್ಲಿ ಒಗ್ಗಟ್ಟು ಬಹಳ ಮುಖ್ಯ. ನಾವು ಹಿರಿಯ ವಕೀಲರ ಅಭಿಪ್ರಾಯಗಳಿಗೆ ಮನ್ನಣೆ ನೀಡಿ ನಡೆಯಬೇಕು ಮತ್ತು ಅವರ ಮಾರ್ಗದರ್ಶನವನ್ನು ಅನುಸರಿಸಬೇಕೆಂದರು. ಕೋಲಾರದ ಜನ ಕಷ್ಟಜೀವಿಗಳು, ಇಲ್ಲಿನ ಜೀವನ ಕಷ್ಟ ಸಾಧ್ಯ. ಇಂತಹ ಪರಿಸರದಲ್ಲಿ ಸವಾಲುಗಳನ್ನೆದುರಿಸಿ ಮುನ್ನಡೆಯುತ್ತಿದ್ದಾರೆ. ಅದರಲ್ಲಿ ವಕೀಲಿಕೆಯೂ ಸಹ ಸೇರಿದೆ. ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಕೀಲರಲ್ಲಿ ಬಹಳಷ್ಟು ಕೋಲಾರ ಜಿಲ್ಲೆಯವರಾಗಿದ್ದಾರೆ. ಭವಿಷ್ಯದಲ್ಲಿ ಉತ್ತಮ ವಕೀಲಿಕೆ ಕಾಣುವಲ್ಲಿ ಸಂಶಯವಿಲ್ಲ. ನಿಜವಾಗಿಯೂ ನ್ಯಾಯಾಲಯ ಸಂಕೀರ್ಣ ಸ್ವಲ್ಪ ತಡವಾಯಿತು, ಜಾಗದ ಕೊರತೆಯಿಂದ ಹೀಗಾಯ್ತೇ ವಿನಃ ಬೇರೇನೂ ಇಲ್ಲ. ಜಿಲ್ಲಾ ಕಟ್ಟಡ ಉತ್ತಮವಾಗಿ ಮೂಡಿಬರುತ್ತಿದೆ. ಜಿಲ್ಲೆಯ ವಕೀಲರಿಗೆ ಶುಭಾಶಯಗಳನ್ನು ಕೋರಿ ಛಲದಿಂದ ವಕೀಲಿಕೆ ನಡೆಸೋಣ, ನಿಮ್ಮೊಂದಿಗೆ ಸದಾ ನಾವಿರುತ್ತೇವೆಂದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ವಕೀಲರು ಮತ್ತು ಹಾಲು ಒಕ್ಕೂಟದ ನಿರ್ದೇಶಕರಾದ ಕಾಡೇನಹಳ್ಳಿ ನಾಗರಾಜ್, ಒಂದು ರೀತಿ ಸಂತೋಷದ ಸಂಗತಿ ಎಂದರೆ 30 ವರ್ಷಗಳ ಕಾಲ ವೃತ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ಮಾತೃ ಸಂಘದಲ್ಲಿ ಸನ್ಮಾನ ಸ್ವೀಕರಿಸುತ್ತಿರುವುದು ಸಂತಸ ತಂದಿದೆ. ನನ್ನ ವಕೀಲ ವೃತ್ತಿ ಆರಂಭವಾಗಿದ್ದು ನಾಗಮೋಹನ್ ದಾಸ್ ರವರ ಆಶೀರ್ವಾದದೊಂದಿಗೆ, ನಂತರ ಹಿರಿಯರಾದ ಆರ್ ವೆಂಕಟರಾಮಯ್ಯನವರೊಂದಿಗೆ ಗುರುತಿಸಿಕೊಂಡು ನಂತರದ ದಿನಗಳಲ್ಲಿ ರೈತ, ರಾಜಕೀಯ, ವಕೀಲ ಮೂರೂ ಕ್ಷೇತ್ರಗಳಲ್ಲೂ ಕಾರ್ಯನಿರ್ವಹಿಸುತ್ತಾ ಬಂದಿದ್ದು, ಇಂದಿಗೂ ಸಹ ಪೂರ್ಣಾವಧಿ ಸಲ್ಲಿಸದಿದ್ದರೂ ವಕೀಲಿಕೆ ನಡೆಸಿಕೊಂಡು ಬಂದಿದ್ದೇನೆಂದರು. ಕೋಲಾರ ವಕೀಲರ ಸಂಘದ ಅಧ್ಯಕ್ಷರಾದ ಮುನೇಗೌಡರವರು ಮಾತನಾಡಿ, ವಿವೇಕ್ ಸುಬ್ಬಾರೆಡ್ಡಿಯವರು ತಂದೆಗೆ ತಕ್ಕ ಮಗ, ಎರಡು ಬಾರಿ ಅಧ್ಯಕ್ಷರಾಗಿ ಆಯ್ಕೆ ಸುಲಭವಲ್ಲ. ಮುಂದೆಯೂ ಅವರ ಸಲಹೆ, ಸಹಕಾರ ಮತ್ತು ಸೂಚನೆಗಳನ್ನು ಪಡೆದು ಸಾಗೋಣ. ಹಾಗೆಯೇ ಸಹಕರಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ ಎಲ್ಲ ವಕೀಲ ಮಿತ್ರರಿಗೂ ಹಿರಿಯರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅಡ್ವೊಕೇಟ್ ಅಕಾಡೆಮಿಯ ಅಧ್ಯಕ್ಷರು ಮತ್ತು ಟ್ರಸ್ಟಿಗಳಾದ ಟಿಎನ್ ಶಂಕರ್, ಬಿಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾದ ಎಂ ಸೊನ್ನೇಗೌಡ, ನವ್ಯ ಮಿತ್ರ ಬ್ಯಾಂಕಿನ ನಿರ್ದೇಶಕರಾದ ಬ್ರಹ್ಮಾನಂದ, ಬೆಂಗಳೂರು ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಪ್ರವೀಣ್ ಗೌಡ, ಹಿರಿಯರಾದ ಕೆವಿ ಶಂಕರಪ್ಪ, ಬಿಸಪ್ಗೌಡ್ರು, ಎನ್ ಬೈರಾರೆಡ್ಡಿ, ರವೀಂದ್ರ ಬಾಬು, ನವೀನ್, ಎಎನ್ ಗೌಡ ಮತ್ತು ಕೋಲಾರ ವಕೀಲರ ಸಂಘದ ಸದಸ್ಯರು ಹಾಗೂ ಸಮಿತಿಯವರಿದ್ದರು.
ಬಂಧುಗಳೇ, ಇವತ್ತು ಕೋಲಾರ ಹಾಲು ಒಕ್ಕೂಟಕ್ಕೆ ನಾನು ಇದು ನಾಲ್ಕನೇ ಸಾರಿ ನಿರ್ದೇಶಕನಾಗಿರ್ತಕ್ಕಂಥದ್ದು. 2007ರಿಂದ 2009ರವರೆಗೂ ಅಧ್ಯಕ್ಷನಾಗಿ ಕೂಡ ಸೇವೆ ಸಲ್ಲಿಸಿದ್ದೀನಿ. ಏನು ಇವತ್ತು ಕೋಲಾರ ಹಾಲು ಒಕ್ಕೂಟದ ಬಗ್ಗೆ ಅನೇಕರು ಅನೇಕ ರೀತಿ ಮಾತಾಡ್ತಾರೆ. ಮಾತಾಡೋದಕ್ಕೆ ನಾವು ಯಾರು ಅಡ್ಡಿ ಮಾಡೋಕ್ಕಾಗಲ್ಲ. ಆದರೂ ಕೂಡ ಇವೆಲ್ಲ ಮೊದಲು 1987ರಲ್ಲಿ ಈ ಒಂದು ಸಂಸ್ಥೆ ಪ್ರಾರಂಭ ಆಗಿದ್ದು ಗೋರಿಪೇಟೆ ಒಂದು ಚಿಕ್ಕ ಮನೆಯಲ್ಲಿ.
ಯಾವುದೇ ರೀತಿಯಾದಂಥ ಆಸ್ತಿಗಳು ಇರಲಿಲ್ಲ. ಈಗ ಕೋಲಾರ ಹಾಲು ಒಕ್ಕೂಟದ ಆಸ್ತಿ ಸುಮಾರು 10,000 ಕೋಟಿ, 20,000 ಕೋಟಿಗೆ ಮೇಲಿದೆ. ಎಲ್ಲ ತಿಂದಾಕಿದ್ದಿದ್ರೆ ಇಷ್ಟೊಂದು ಆಸ್ತಿನ ಮಾಡೋಕ್ಕಾಗ್ತಾ ಇರಲಿಲ್ಲ. ಈಗಲೂ ಕೂಡ ಯಾವುದೇ ಒಕ್ಕೂಟ ನೀಡದೇ ಇರೋಂಥ ಸೌಲಭ್ಯಗಳನ್ನು ನಮ್ಮ ಒಕ್ಕೂಟ ನೀಡ್ತಾ ಇದೆ. ಇವತ್ತೇನಾದರೂ ನಮ್ಮ ಜಿಲ್ಲೆಯಲ್ಲಿ ಅಥವಾ ಅವಿಭಜಿತ ಚಿಕ್ಕಬಳ್ಳಾಪುರ ಮತ್ತು ಕೋಲಾರದ ಇದರಲ್ಲಿ ಆತ್ಮಹತ್ಯೆಗಳು ಕಡಿಮೆ ಅಂತಂದರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಹಾಲು ಒಕ್ಕೂಟ. ಯಾಕೆಂದರೆ 15 ದಿವಸಕ್ಕೆ ಒಂದ್ಸಾರಿ ಗ್ಯಾರಂಟಿಯಾಗಿ ಬಟವಾಡೆ ಬರುತ್ತೆ ಅನ್ನೋ ಒಂದು ಇದರಲ್ಲಿ ತಮ್ಮ ಜೀವನನ ಮಾಡಿ ಕಟ್ಟಕ್ಕಾಗದೇ ಇರ್ಬೋದು ಅಥವಾ ದೊಡ್ಡ ಸಾಹುಕಾರ ಆಗದೆ ಇರ್ಬೋದು, ಆದರೆ ಜೀವನ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗೋ ರೀತಿ 15 ದಿವಸಕ್ಕೆ ಒಂದ್ಸಾರಿ ನಾವು ಆ ಒಂದು ಬಟವಾಡೆನ ಮಾಡ್ತಾ ಇರೋದ್ರಿಂದ ಆತ್ಮಹತ್ಯೆಗಳು ಬಹಳ ಕಡಿಮೆ ನಮ್ಮ ಜಿಲ್ಲೆಯಲ್ಲಿ. ಇಂಥ ಒಂದು ಒಕ್ಕೂಟ ಈಗ ಇನ್ನೂ ಅಭಿವೃದ್ಧಿಯತ್ತ ಹೋಗುತ್ತೆ, ಹೋಗಿ ಇನ್ನೂ ಒಳ್ಳೆಯ ದರವನ್ನು ರೈತರಿಗೂ ಕೂಡ ಕೊಡೋದಕ್ಕೆ ನಾವೆಲ್ಲ ಕೂಡ ಶ್ರಮಿಸ್ತೀವಿ ಅಂತ ಹೇಳ್ತಾ ನನ್ನನ್ನು ಕರೆದು ಈ ಎರಡು ಮಾತು.
ಅದ್ರ ಜೊತೆಗೆ ಬೆಂಗಳೂರು ವಕೀಲರ ಸಂಘದ ಚುನಾವಣೆಗಳು ಬಹಳ ಒಂದು ದೊಡ್ಡ ಕಷ್ಟಕರವಾದ ಚುನಾವಣೆಗಳು. ಹೈಯೆಸ್ಟ್ ಲಾಯರ್ಸ್ ಇರೋದು ಒಂದು ಹೈಕೋರ್ಟ್ನಲ್ಲಿ ಅಂದರೆ ಅಲಹಾಬಾದ್ ಹೈಕೋರ್ಟ್. ಸುಮಾರು ಒಂದು 13,000 ಜನ ವಕೀಲರಿದ್ದಾರೆ ಅಲಹಾಬಾದ್ ಹೈಕೋರ್ಟ್ನಲ್ಲಿ. ಆದರೆ ಅಲಹಾಬಾದ್ ಮೋಸ್ಟ್ ಇದು ಏನು ಹೈಕೋರ್ಟ್ನಲ್ಲಿ 105 ಜಡ್ಜಸ್ ಇದ್ದಾರೆ. ನಮ್ಮಲ್ಲಿ ಕೇವಲ 60 ಜಡ್ಜ್ಗಳಿರೋದು ಸ್ಟ್ರೆಂತ್. ಅಲಹಾಬಾದ್ನಲ್ಲಿ 120ವರೆಗೂ ಇದ್ದಾರೆ ಜಡ್ಜಸ್ ಹೈಕೋರ್ಟ್ನಲ್ಲಿ. ನಮ್ಮ ಬೆಂಗಳೂರು ಅಸೋಸಿಯೇಷನ್ 25,000 ಇದೆ. ಯಾಕೆಂದರೆ ಇದು ಅವಿಭಜಿತವಾಗಿದೆ. Bangalore trial court, high court, city court, magistrate court, criminal courts ಎಲ್ಲ ಕೋರ್ಟ್ಗಳು ಒಂದೇ ಸಂಘ. ಬೇರೆ ಕನ್ಸ್ಯೂಮರ್ ಕೋರ್ಟ್ ಆಗಲಿ, ಕಂಪನಿ ಕೋರ್ಟ್ ಆಗಲಿ, ಫ್ಯಾಮಿಲಿ ಕೋರ್ಟ್ ಆಗಲಿ, ಅವ್ರು ಯಾರೂ ಬೇರೆ ಸಂಘ ಮಾಡ್ಕೊಳಲ್ಲ. ಎಲ್ಲರೂ ನಮ್ಮ ಬೆಂಗಳೂರು ಸಂಘದ ಜೊತೆನೇ ಗುರುತಿಸ್ಕೊಂಡಿದ್ದಾರೆ. ಆದ್ರಿಂದ ವೆರಿ ಪವರ್ಫುಲ್ ಬಾಡಿ. ಮೊನ್ನೆ ನಾವು ಈ ಯಶವಂತ್ ವರ್ಮಾದ ಒಂದು ಕೇಸ್ ಆಯ್ತು.
ಒಂದೇ ಒಂದು ಕಾರಣಕ್ಕೋಸ್ಕರ ಅವ್ರು ಲಾಸ್ಟಲ್ಲಿ ಭಾಷಣ ಕೊಟ್ಟಿದ್ದು. ಯಾಕಂದ್ರೆ ನಿಮ್ಮ ಅಭಿಮಾನ ಅವರ ಮೇಲೆ ಅಷ್ಟಿದೆ. ಬಂಧುಗಳೇ, ಒಂದು ಹೇಳ್ಬೇಕಂದ್ರೆ ಈ ವಕೀಲರ ಶಕ್ತಿ ಏನಂತ ತೋರಿಸ್ಕೊಡಿ, ಇಡೀ ರಾಷ್ಟ್ರಕ್ಕೆ ತೋರಿಸ್ಕೊಟ್ಟವ್ರು ಅಂದ್ರೆ ಅವರ ತಂದೆ ಸುಬ್ಬಾರೆಡ್ಡಿ ಅವರು. ಅವರಿಗಿಂತ ಮೊದಲು ವಕೀಲರ ಶಕ್ತಿಯಲ್ಲಿ ಪ್ರದರ್ಶನ ಆಗ್ತಾ ಇಲ್ಲ. ಅವರ ಬಂದ ನಂತರ ವಕೀಲರಲ್ಲಿ ಒಂದು ಯೂನಿಟಿ ಬಂದಿದ್ದು, ಮತ್ತೆ ಎಲ್ಲಾ ಹೋರಾಟಗಳಲ್ಲಿ ಸಕ್ಸಸ್ ಆಗ್ಬೇಕಾದ್ರೆ ಅವ್ರ ತಂದೆ ಅಂತ ತಂದೆಗೆ ತಕ್ಕ ಮಗನಾಗಿ ಜನಿಸಿದ್ದಾರೆ ನಮ್ಮ ವಿವೇಕ್ ಸುಬ್ಬಾರೆಡ್ಡಿ ಅವರು. ಅವರು ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸಾಧನೆ ಮಾಡ್ತಾರೆ. ತಾವು ಅಲಹಾಬಾದ್ ಹೈಕೋರ್ಟ್ನಲ್ಲಿ ಅವರು ಅದ್ರ ಬಗ್ಗೆ ಹೇಳಿದ್ರು, ಅಲ್ಲಿ ಸ್ಪೀಚ್ ಮಾಡಿದ್ರು. ಆ ಸ್ಪೀಚ್ನ ಕೇಳಿದಂತ ಎಂಟೈರ್ ರಾಷ್ಟ್ರ ಅವರ ಸ್ಪೀಚ್ ಮೆಚ್ಚಿತ್ತು. ಅಂದ್ರೆ ಆ ಒಂದು ಮೇಧಾವಿ ಶಕ್ತಿ ಅವರಲ್ಲಿದೆ. ಅಂತಹ ಮೇಧಾವಿ ಶಕ್ತಿ ಇರುವಂತಹ ವಿವೇಕ್ ಸುಬ್ಬಾರೆಡ್ಡಿ ಅವರು ಮತ್ತು ಇಲ್ಲಿ ನೆರೆದಿರುವಂತಹ ಎಲ್ಲ ನಮ್ಮ ಸ್ನೇಹಿತರಾದಂತಹ ನಾಗರಾಜಣ್ಣವರು ಮತ್ತೆ ಶಂಕರ್ ಅವರು, ಅವರ ಸ್ಫೂರ್ತಿಯಿಂದ ನಾವು ಮುನ್ನಡೆಸ್ಕೊಂಡು ಹೋಗೋಣ. ನನಗೆ ಯಾಕಂದ್ರೆ ಸಮಯದ ಅಭಾವ, ಆ ಕಾರಣದಿಂದ ನನಗೆ ಸಮಯ ಕಡಿಮೆ ಕೊಟ್ಟಿರೋದ್ರಿಂದ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.